ಯವ್ವ, ಏನು ಮಾಡಕತ್ತಿ ಬೇ?
ಕರ್ಚಿಕಾಯಿ ಪಲ್ಯ ಮಾಡಕತ್ತೀನಿ ತಮ್ಮ.
ಯವ್ವ, ಅಲ್ಲಿ ಬೆಂಗಳೂರಾಗ ಇವು ಕರ್ಚಿಕಾಯಿ ಪರ್ಚಿಕಾಯಿ ಯಾವಾಗ ಸಿಗ್ಬೇಕು ಬೇ? ಕರ್ಚಿಕಾಯಿ ಏನಂತ ಹೇಳಿ ಅಂದ್ರೆ ಗೊತ್ತಿಲ್ಲ ನೋಡ್ಬೇ ಯವ್ವ ಆ ಕಡೆ ಮಂದಿಗೆ.
ಇಲ್ಲಿ ಮಂದಿಗಾರ ಎಲ್ಲಿ ಗೊತ್ತೈತಿ ಆ ಕರ್ಚಿಕಾಯಿ ಅಂದ್ರೆ ಏನಂತ ಗೊತ್ತಿಲ್ಲ. ಕವನ ಹೋಗಾರ ಗೊತ್ತೈತಿ ಇಲ್ಲಿ ಕರ್ಚಿಕಾಯಿ ಅಂದ್ರ.
ಆಕಿ ಸುದ್ದಿ ದೊಡ್ಡದೈತಿ, ಒಟ್ಟ ಮಾತಾಡುವಂಗಿಲ್ಲ ಆಕಿ ಸುದ್ದಿನ. ಅಪ್ಪ ಎಲ್ಲೋಗೇನ್ ಬೇ?
ಹೊಲಕ್ಕೆ ಹೋಗ್ಯಾನ, ಗಿಡ ಕಡಿಯಕ್ ಬಂದಾರ, ಅದಕ್ಕ ಅವನ್ನ ಕಡಿಸ್ಬೇಕಂತ. ಯಪ್ಪ, ಏನ್ ಮಾಡೋದು, ಬಡ್ಡಿ ಸಾಲ ತಕ್ಕೊಂಡಿವ್ಯಾ, ತಮ್ಮಂದ ಒಂದಿಟ್ಟು ತೆಗ್ದೀವಲ್ಲ, ಅದಕ್ಕೆ ಬಡ್ಡಿ ತಕೋ, ಅದಕ್ಕೆ ಬಡ್ಡಿ ಕಟ್ಬೇಕಲ್ಲಪ್ಪ ತಿಂಗಳ ತಿಂಗಳ. ಈಗ ಅದ್ರ ಬೇರೆ ಮಳೆ ಒಂದು ಹೆಚ್ಚು ಕಡಿಮೆ ಆತ ತಮ್ಮ. ಮತ್ತು ಅವನ ಸ ಗಿಡ ಕಡಿಸಿ ಮಾರಿದ್ರ ಏಟ್ ರೇಟ್ ರೊಕ್ಕ ಬರ್ತೈತಿ, ಅದನ್ನ ಕಟ್ಟಿಬಿಡ್ಬೇಕಂತ.
ಶಂಕರನ್ ರೊಕ್ಕ ಬರಂಗಿಲ್ಲ ಅನ್ಬೇ? ತಿಂಗಳ ತಿಂಗಳ ಪಗಾರ ಬರ್ತದಲ್ಲ ಒಂದು, ಅದ್ರ ಕಟ್ಬೇಕಿಲ್ಲ?
ಅಲ್ಲಿ ಇನ್ನೊಂದಿಟ್ಟು ಸಾಲ ಇಸ್ಕೊಂಡಿದ್ದ, ನಿಮ್ಮ ಮಾವ ಒಟ್ಟು ರೊಕ್ಕ ಕೊಟ್ಟಾನ, ಪಾರ ಒಕ್ಕಟ್ಟು ರೊಕ್ಕ ಕೊಟ್ಟ. ಮತ್ತು ಅದು ಒಟ್ಟೂರಿಗೆ ಎಟ್ಟು ರೊಕ್ಕ ಕೊಡ್ಬೇಕಲ್ಲಪ್ಪ, ಅದ್ರಾಗ ಒಟ್ಟೂರಿಗೆ ಎಟ್ಟು ಕಟ್ತಾನ, ನಾವು ಒಟ್ಟು ಬ್ಯಾಂಕಿಂದ ಕಟ್ತೀವು. ಮತ್ತು ಮನೆಗೆ ಸಂತಿ ಪ್ಯಾಟಿ ಅಂತ ಐತಿ. ಮತ್ತು ಅವಂಗೂ ಈಗ ಲಗ್ನ ಆಗೈತಪ್ಪ, ಹೆಂಡತಿ ಎಲ್ಲ ಎಲ್ಲ ಇರ್ತೈತೆಪ್ಪ ಖರ್ಚು. ಮೊನ್ನೆ ನೋಡು, ಬೀಜ ಗೊಬ್ಬರ ಎಲ್ಲ ತಂದು ನಿಮ್ಮಪ್ಪ ಹೊಲಕ್ಕೆ ಬೀಜ ಬಿತ್ತಿದ್ನ ಯಪ್ಪ, ಸುರ್ಪಾನ ಸುರ್ಪಾನ ಬಿತ್ತಿಂದ ಮಳಿ ಏಕ ದೋ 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 ಒಂದು ವಾರ ಹತ್ತಿ ಬಿಡ್ತು. ಬೀಜ ಎಲ್ಲಿ ಯಾಶ್ ಹುಟ್ಬೇಕು, ಅಲ್ಲೇ ಭೂಮಿಯಾಗ ಕೊಳತು ಹೋತು. ಬೀಜಕ್ಕೆ ಹಾಕಿದ ರೊಕ್ಕನೂ ಹೋತು ಯಪ್ಪ, ಗೊಬ್ಬರನೂ ಹೋತು, ಎಲ್ಲಾನು ಹೋತು ನೋಡು. ತಲೆ ಮ್ಯಾಗ ಬಂತು. ಅದು ಒಂದು ಮೂವತ್ತು ಮೂವತ್ತೆರಡು ಸಾವಿರ ರೂಪಾಯಿ ಬಂತಪ್ಪ. ಹಿಂಗತೆ ಐತಪ್ಪ ನಮ್ಮ ಬಾಳೆವು. ಇನ್ನು ತಮ್ಮಂದು ಒಂದಿಟ್ಟು ತಿಂಗಳ ತಿಂಗಳ ಒಂದಿಟ್ಟು ಪಗಾರ ಬರ್ತತಂತೆ, ಸಂತಿ ಪ್ಯಾಟಿ ನಡೀತಿತ್ತಮ್ಮ, ಇಲ್ಲ ಅಂದ್ರೆ ಭಾಳ ಕಷ್ಟ ಐತಿ. ಮೊನ್ನೆ ಪ್ರೇಮಿಗೆ ಒಂದು ನಕ್ಲೆಸ್ ಮಾಡಿಸಿದ, ಲಗ್ನ ಆಗಿಂದ ಏನೇನು ಮಾಡ್ಸಿಲ್ಲಪ್ಪ. ನಾ ಲಗ್ನದಾಗನು ಅರ್ಶಿನ ಕೊಂಬು ಕಟ್ಟೆನ ಆ ಹುಡುಗಿಗೆ. ಮತ್ತು ಆಕಿಗೂ ಆಸೆ ಆಕಾಂಕ್ಷೆಗಳು ಇರಂಗಿಲ್ಲ ಯಪ್ಪ. ಅದೇನ ಏನಾಗಿತ್ತಂತಪ್ಪ, ಏನೇನ ಅಂತಾರ, ನಮಗೂ ಅವು ಸುಟ್ಟು ಸುಡ್ಗಾಡ ಗೊತ್ತಾಗಂಗಿಲ್ಲ. ಅವತ್ತು ತಂದು ಕೊಟ್ಟಿದ್ದ, ಮತ್ತು ಅದನ್ನು ಸಾಲ ಮಾಡ್ತಂದತ್ತಂತ ಯಪ್ಪ. ಹಿಂಗೆಲ್ಲ ಖರ್ಚಿರ್ತಾವ ತಮ್ಮ, ನಿಮ್ಮ ಪ್ಯಾಟರ್ನ್ ಗತಿ ನಮ್ದು ಆಗಂಗಿಲ್ಲ.
ಏ, ನಮ್ಮದು ಜಗ್ಗ ಖರ್ಚೈತಿ ಬೇ. ಬಾಡಿಗೆ ಕಟ್ಬೇಕು, ಕರೆಂಟ್ ಬಿಲ್, ನೀರಿನ ಬಿಲ್, ಇನ್ನು ರೇಷನ್ನು ಹಾ ಎಲ್ಲ ಒಟ್ಟ ನಮ್ಮದು ಏನು ತುಸ ಖರ್ಚಿಲ್ಲ ಬೇ ಯವ್ವ, ಜಗ್ಗ ಖರ್ಚೈತಿ. ಮತ್ತು ಮನೆ ಕೆಲಸದಕ್ಕೆ ರೊಕ್ಕ ಕೊಡ್ಬೇಕು, ಏನೂ ಉಳಿಯಂಗಿಲ್ಲ ನಮ್ಮದು.
ನೀವಿಬ್ರು ಗಂಡ ಹೆಂಡತಿ ದುಡಿತೀರಪ್ಪ, ನಿಮ್ದು ಹೆಂಗಾರ ಒಬ್ರದ್ದು ಖರ್ಚಾದ್ರೂ ಒಬ್ರದ್ದು ಉಳಿತೈತಿ, ದೊಡ್ಡ ಪಗಾರ. ನಿಮ್ಮ ತಮ್ಮಂದೇನು ದೊಡ್ಡ ಪಗಾರ ತಮ್ಮ?
ಹಳ್ಳ್ಯಾಗೇನು ಬಿಡವ, ಬಾಡಿಗೆ ಕಟ್ಟೋದಿರಂಗಿಲ್ಲ ಏನಿಲ್ಲ, ನಾವೆಲ್ಲ ಕೊಂಡ ತಿನ್ಬೇಕು, ಮತ್ತು ಬಾಡಿಗೆ ಕಟ್ಬೇಕಲ್ವೇ. ನಾನು ನಿನಗೆ ಫೋನ್ನಾಗ ಹೇಳಿಲ್ವೇ, ನಾವು ಒಂದು ಜಾಗ ತೊಗೊಂಡ್ವಿ ಮತ್ತು ಮನೆ ಕಟ್ಸಕತ್ತೀವಿ.
ಬೇಷ್ ಆತ್ ಬಿಡಪ್ಪ. ಏಟ್ ಕೊಟ್ರಿಪ್ಪ ಜಗಕ್ಕ?
ಐವತ್ತು ಲಕ್ಷ ರೂಪಾಯಿ ಬಿತ್ತು, ಮತ್ತು ರಿಜಿಸ್ಟ್ರೇಷನ್ ಅದು ಹಾಳು ಮೂಳು ಅಂದ್ರೆ ಒಂದು ಅರವತ್ತರ ಸಮೀಪ ಬಂತು.
ಅಯ್ಯೋ ಶಿವನ, ಬರೀ ಜಾಗಕ್ಕ ಅಟ್ಟೊಂದ್ ರೊಕ್ಕ ತಮ್ಮ? ಆಗ ಯಪ್ಪ ಹೇಳು. ಇಲ್ಲೇ ನಮ್ಮ ಹಳ್ಳ್ಯಾಗ ತುಸ ಹೊಲ ಬರ್ತಿತ್ತಾನೆ ಯಪ್ಪ, ಹತ್ತು ಲಕ್ಷ ರೂಪಾಯಿಕ ಒಂದ್ ಎಕರೆ ಹೊಲ ಇಲ್ಲಿ. ಹ್ಮ್ ಆ ಎಷ್ಟು ಆರು ಎಕರೆ ಹೊಲ ಬರ್ತಿತ್ತಪ್ಪ, ಅನ್ಯಾಗ ತಗೋಬೇಕ ತಮ್ಮ?
ಅಲ್ಲೆಲ್ಲ ತುಟ್ಟಿ ಬೇಯವ್ವ. ಈಗ ಮನೆ ಒಂದು ಕಟ್ಸಕತ್ತೀವಿ, ರೊಕ್ಕದ್ದು ಭಾಳ ಗೊತ್ತೇ ಆಗ್ಬಿಟ್ಟೈತಿ ಬೇ.
ಅಲ್ಲಿ ಮನಿ ಪನಿ ಕಟ್ಟಿಸಿ ಏನ್ ಮಾಡ್ತೀರಪ್ಪ? ಊರಲ್ಲ ಉಗಮಾನಲ್ಲ, ಅಲ್ಲಿ ಯಾಕೆ ಇರ್ತೀರಿ? ನೋಡಪ್ಪ, ನಿಮ್ಗೂ ಕೈ ತುಂಬ ಪಗಾರ ಐತೆ. ಹಾ, ಒಂದಿಟ್ಟು ಗಾಂಗ ರೊಕ್ಕ ಮಾಡ್ಕೊಂಡು ಇಲ್ಲಿ ಬಂದು ಆ ಇರಬಾರ್ದಯ್ಯಪ್ಪ. ಅಲ್ಲಿ ಪ್ಯಾಟ್ಯಾಗ ಏನ್ ಇರ್ತೀರಿ ಯಪ್ಪ? ಎಲ್ಲ ಕೊಂಡ ತಿನ್ನೋದು, ಅಲ್ಲಿ ಜೀವನ ಚಂದಲ್ಲಪ್ಪ. ಆ ಅವು ಕೆಟ್ಟ ಹೊಗಿ ತಗೊಂಡು ಅವು ಘನ ದೂಸಾಟ ಪಾಸಾಟ ಬಾಳಯಪ್ಪ, ಅಲ್ಲೇನ್ ಇರ್ತಿ ಬಿಡತ್ತಮ್ಮ. ನಮ್ಮ ಊರಾಗಿರೋದ ಚಂದಯಪ್ಪ.
ನನಗೆಲ್ಲ ಅದ ಆಸೆ ಐತ್ವಾ. ಈಗ ಆಕೆ ಕವನನ್ ಸಂಬಂಧ ನೋಡು, ಆಕೆ ಅಲ್ಲೇ ಇರು ಅಂತ ಅನ್ನಕತ್ತಾಳ. ನಾಳೆ ನಮ್ಮ ಮಕ್ಳು ಫ್ಯೂಚರ್ ಏನು ಅಂತೇಳಿ ಅನ್ನಕತ್ತಾಳ. ಸಾಲಿ ಪಾಲಿ ಎಲ್ಲ ಅಲ್ಲಿ ಚಲೋ ಇರ್ತೈತಿ ಅಂತ ಅನ್ನಕತ್ತಾಳ. ಅದಕ್ಕೆ ಅಲ್ಲಿ ಬೆಂಗಳೂರಾಗ ಇದ್ದು ಬಿಡುನು ನಾವು ಅಂತ ಅನ್ನಕತ್ತಾಳ ನೋಡು. ಈಗ ಅದಕ್ಕೆ ನಾ ಏನಂತೀನಿ, ನನಗೂ ಒಂದು ಸ್ವಲ್ಪ ರೊಕ್ಕದ ಭಾಳ ಅಡಚಣೆ ಐತಿ. ಅದಕ್ಕೆ ಮತ್ತು ನಮ್ಮ ಪಾಲಿಂದು ಅಟು ಹೊಲ ಕೊಟ್ಬಿಟ್ರೆ ಬೇಷ್ ಆಕಿತ್ತು. ಅದನ್ನು ಮಾರ್ಕೊಂಡು ಅಲ್ಲಿ ಮನೆ ಕಟ್ಟಿಸ್ಕೊಂಡ್ಬಿಡ್ತೀವಿ. ಇಲ್ಲ ಅಂದ್ರೆ ಭಾಳ ಸಾಲ ಆಕತ್ ಬೇ, ಬರೀ ಸಾಲ ಮಾಡಿ ಜೀವನ ಮಾಡೋದಾಗತ್ತೆ. ಕೊನೆಯ ತನಕ ಸಾಯಿ ಮಠ ಬರೀ ಸಾಲ ತೀರ್ಸೋದಾಗತ್ವಿ.
ಏನ ಮಾರ್ಕೊಂಡ್ ಹೋಕ್ಕಿರ ಹೊಲಾನ? ಆ ಹೊಲ ಹಿಡಿಬೇಕಂದ್ರ ನಿಮ್ಮಪ್ಪ ಎಷ್ಟ್ ಕಷ್ಟಪಟ್ಟಾನ ಅನ್ನೋದು ನಿಮ್ಗೆ ಏನಾರ ಖಬರ್ ಐತೆನ? ನಾವ್ ಯಾವ್ದೇ ಕಾರಣಕ್ಕೂ ಹೊಲ ಫಲ ಕೊಡಂಗಿಲ್ಲ. ನಾನು ನನ್ನ ಗಂಡ ಇರೋ ಮಠ ಇಬ್ರಿಗೂ ಅಣ್ಣ ತಮ್ಮ ಹೊಲ ಅಂಕ್ರು ಹ್ಞೂ ಬಿಲ್ಕುಲ್ ಕೊಡಂಗಿಲ್ಲಪ್ಪ. ನಾವು ಸತ್ ಕಾಲಕ್ಕ ಮಾರ್ಕೊಂಡರ ತಿನ್ರಿ, ತೂರ್ಕೊಂಡರ ತಿನ್ರಿ. ನಾವ್ ಇರೋ ಮಠ ಬ್ಯಾರನ್ನು ಸುದ್ದಿನ ತೆಗ್ಯಾಕ ಹೋಗ್ಬೇಡ್ರಿ, ಹೊಲದ ಮನಿ ಸುದ್ದಿ ತೆಗ್ಯಾಕ ಹೋಗ್ಬೇಡ್ರಿ. ನಾವ್ ಸತ್ ಕಾಲಕ್ ನೋಡು, ನೀವು ಬ್ಯಾರೇನಾರ ಆರಿ, ಹೊಲನಾರ ಮಾಡ್ಕೋರಿ, ಮನಿನಾರ ಮಾಡ್ಕೋರಿ ಅಣ್ಣ ತಮ್ಮ, ನಮ್ಗದು ಗೊತ್ತಿಲ್ಲ. ಆದ್ರ ನಾವಿರೋ ಮಠ ಅದ್ರದ್ದು ಸುದ್ದಿನ ತೆಗಿಬ್ಯಾಡ್ರಿ.
ಯವ್ವ, ಹಿಂಗತಿ ಅನ್ನಕ್ಕೆ ಹೋಗ್ಬೇಡ ಬೇ ಯವ್ವ.
ಮತ್ತ ಇನ್ಹೆಂಗ ಅನ್ಬೇಕಪ್ಪ? ನಿಮ್ಮನ್ನ ಸಣ್ಣಾರ್ ದೊಡ್ಡಾರ್ ಮಾಡಿ ದೊಡ್ಡ ಸಾಲಿ ಕಲಿಸಿ, ಆ ನಾವು ಸಾಲ ಸೋಲ ಮಾಡಿ ನಿಮ್ಮನ್ನ ಸಾಲಿ ಕಲಿಸಿದ್ವಿ. ಇವತ್ತಿನ ದಿನ ದೊಡ್ಡ ಊರಿಗೆ ಹೋಗಿ ಬಿದ್ರಪ್ಪ, ಅಲ್ಲೇ ದೊಡ್ಡ ದೊಡ್ಡ ನೌಕರಿ ಮಾಡಕತ್ರಿ. ಮನಿ ಕಟ್ಟಿಸ್ಬೇಕಂತೇಳಿ ಇಲ್ಲಿ ಇದ್ದು ಹೊಲ ಮಾರಿ ಹಿರಿಯರ್ ಮುತ್ಯ ಗಳಿಸಿದ್ದು ಆಸ್ತಿ ಮಾರಿ ಮನಿ ಕಟ್ಸೋದನ ಯಪ್ಪ? ಯಾ ಶಾನೆತನ ಅದು? ನಾವು ನಿಮಗೆ ಸಾಲಿ ಕಲಿಸ್ಬೇಕಾದ್ರ ಆ ಏನೇನು ಮಾಡ್ಲಿಲ್ಲ ನಾವು. ಗಂಡ ಹೆಂಡತಿ ಕೈ ರೊಟ್ಟಿಲೆ ದುಡಿದು ನಾವು ನಿಮ್ಮನ್ನ ಇಷ್ಟೆಲ್ಲ ಸಾಲಿ ಕಲಿಸಿದ್ವಿ. ಇಬ್ರು ಗಂಡ ಹೆಂಡತಿ ದುಡೀರಿ, ದುಡಿದು ಬಿಟ್ಟು ಮನಿ ಕಟ್ಟಿಸ್ಕೋರಿ, ಮಟನಾರ ಮಾಡ್ಕೋರಿ. ಅದ ಬಿಟ್ಟು ಹೊಲ ಮಾಡ ಅದ ಮಾಡ ಅಂತಂದ್ರೆ ನಾನು ಕೇಳಂಗಿನೇ ಇಲ್ಲ ತಮ್ಮ. ಅತ್ತಿ ನೀವು ಹಂಗತಿ ಅಂದ್ರೆ ಹೆಂಗ? ನಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕಲ್ಲ. ಏನಾಗೈತೆ ನಿನ್ ಪರಿಸ್ಥಿತಿಗೆ? ಏನ್ ಕೂಳ್ ಕಡಿಮೆ, ಏನ್ ಬಟ್ಟೆ ಕಡಿಮೆ ಉಡಾಕ, ಏನ್ ಕಡಿಮೆ ಆಗೈತಿ ನಿಮಗ? ಮಾಡ್ಕೊಂಡ್ ತಿನ್ರಿ, ಇಬ್ರು ಗಂಡ ಹೆಂಡತಿ ದುಡಿದ್ ತಿನ್ರಿ. ನೋಡತ್ತಿ, ನಾವು ದುಡ್ಕೊಂಡ ತಿನ್ನಕತ್ತೀವಿ, ನಾವೇನ ಯಾರ ಮ್ಯಾಗ ಡಿಪೆಂಡ್ ಆಗಿಲ್ಲ. ನಮ್ಮನ್ನ ಬರೀ ಕೈಲಿ ಎಲ್ಲಾರು ಹೊರಗೆ ಹೋಗಿದ್ರ, ಆದ್ರೂ ನಾವು ದುಡ್ಕೊಂಡ್ ತಿನ್ನಕತ್ತಿಲ್ಲನ? ನೀವು ಪ್ರೀತಿ ಮಾಡಿದ್ರವ, ನಿಮ್ಮ ಮಾವಗ ಸಿಟ್ಟು ಬಂತು, ಅದಕ್ಕ ನಿಮ್ಮನ್ನ ಹೊರಗೆ ಹಾಕಿದ್ದ. ನಿಮ್ಮನ್ನ ದೊಡ್ಡಾರ್ನ ಸಣ್ಣಾರ್ನ ಮಾಡಿರ್ತಾರ ತಂದೆ ತಾಯಿ, ಮತ್ತೆ ನೀವು ಹೇಳಾರ್ದ ಲಗ್ನ ಆದ್ರ ಮತ್ತೆ ಯಾರಿಗಾದ್ರೂ ಸಿಟ್ಟು ಬರೋದು ಹೌದಿಲ್ವ? ಹಂಗ ನಿಮ್ಮ ಮಾವಗ ಸಿಟ್ಟು ಬಂದಿತ್ತು. ಈಗ ಸುಮ್ಮಾಗೇನಿಲ್ಲ. ನಾವು ನೌಕರಿ ಮಾಡ್ಕೊಂಡ್ ಮಾಡ್ಕೊಂಡಿವಿ, ಕೈ ಮೇಲೆ ದುಡ್ದಿವಿ ಅಂತ ಹೇಳಿದಲ್ವ? ನಾನು ನನ್ನ ಗಂಡ ನಿನ್ನ ನಮ್ಮ ಸೂರ್ಯಾಗ ವಿದ್ಯೆ ಕೊಡಿಸ್ಲಾರ್ದ ಇವ ನೌಕರಿ ತಗೊಂಡನ? ಏನ್ ನೀವ ಓದಿ ನೀವ ನೌಕರಿ ತಗೊಂಡ್ರೆ?
ಯಾವ ಅಪ್ಪ ನೀವು ಕಷ್ಟಪಟ್ಟು ನಮಗೆ ಓದ್ಸಿರಿ ಇಲ್ಲ ಅನ್ನಂಗಿಲ್ಲ. ನಮ್ಮ ಪರಿಸ್ಥಿತಿನೂ ನೋಡ್ರಿ, ಒಂದಿಟ್ಟು ವಿಚಾರ ಮಾಡ್ರಿ.
ಏನು ವಿಚಾರ ಮಾಡ್ತಾರ ಅವರು? ನಮ್ಮ ಬಗ್ಗೆ ಏನು ವಿಚಾರ ಇಲ್ಲ ಅತ್ತಿಯರಿಗೆ, ಬರೀ ಸಣ್ಣ ಮಗನ ಬಗ್ಗೆ ಮಾತ್ರ ವಿಚಾರ ಮಾಡ್ತಾರ ಅವರು. ನೋಡವ ಕವನ, ನನಗ ಅವ ಸಣ್ಣ ಮಗನೂ ಅಷ್ಟ ದೊಡ್ಡ ಮಗನೂ ಅಷ್ಟ, ಇಬ್ರು ನಾನ ಹಡ್ದೀನಿ. ಯಾರು ಹೆಚ್ಚು ಅಲ್ಲ, ಯಾರು ಕಡಿಮೆನೂ ಅಲ್ಲ. ನೋಡಪ್ಪ, ನಿನ್ನಷ್ಟು ಸಾಲಿ ಕಲ್ತಿಲ್ಲ ಶಾಂಕ್ರ, ಅವಂಗ ನಿನ್ನಷ್ಟು ದೊಡ್ಡ ಪಗಾರನೂ ಇಲ್ಲ. ಅವಂಗ ಬರುದು ಸಿಳಿ ಮಿಳಿ ಒಂದ್ ಇಪ್ಪತ್ತು ಇಪ್ಪತ್ತೆರಡು ಸಾವಿರ ರೂಪಾಯಿ. ನೀವು ದೊಡ್ಡ ಇಂಜಿನಿಯರ್ ಮಂದಿಯಪ್ಪ, ನೀವು ಲಕ್ಷ ಗಂಟ್ಲೆ ದುಡಿತೀರಿ. ಅವರಿಗೆ ನಿಮಗೆ ಎಲ್ಲಿ ಹಾಗೆಪ್ಪ? ಓ ಅತ್ತಿ, ಅವರಿಗೆ ನಮಗೆ ಟ್ಯಾಲಿ ಮಾಡಿದ್ರೆ ಹೆಂಗತ್ತಿ ನೀವು? ಅವ್ರದ ಬೇರೆ ನಮ್ದ ಬೇರೆ, ಅವ್ರ ಲೈಫ್ ಸ್ಟೈಲ ಬೇರೆ ನಮ್ದ ಲೈಫ್ ಸ್ಟೈಲ್ ಬೇರೆ. ಈಗ ನನಗೆ ಏನಂತ ಗೊತ್ತಾಯ್ತು ಬಿಡ್ರಿ. ಹಾ, ಇನ್ನ ಹೊಲ ಕೊಟ್ರ ಮಾರ್ಕೊಂಡು ಹೋಗ್ತಾರ ಅಂಥೇಳಿ ನಿಮ್ಗೆ ಹೊಟ್ಟೆ ಉರಿ ಅಲ್ಲ, ಎಲ್ಲಾನು ಸಣ್ಣ ಮಗಗ ಇರ್ಲಿ ಅಂತಂತೀರಿ, ನನಗೆ ಗೊತ್ತೈತಿ. ಈಗರ ಗೊತ್ತಾಯ್ತನ ಸೂರ್ಯ, ನಿಮ್ಮ ತಾಯಿ ನಿಮ್ಮ ತಂದೆ ಯಾರಿಗೋಸ್ಕರ ಬಡ್ಕೋತಾರ ಅಂತೇಳಿ? ನಮಗೋಸ್ಕರ ಅಂತ ಏನು ಇಲ್ವೇ ಇಲ್ಲ ಇವ್ರದ್ದು. ಹಳ್ಳ್ಯಾಗದೀವಿ ಅನ್ನೋದು ಅಷ್ಟೇ. ಏನ್ ಕಡಿಮೆ ಮಾಡ್ಕೊಂಡಿದಾರೆ ಇವರು? ನಮ್ಕಿನ್ನ ಜಮ್ಮಂತಿದ್ದಾರೆ ಇವರು. ಏನಂತ ಜಮ್ಮಂತದೀವ ಹೇಳ? ಏನ ಮ್ಯಾಗ ಮ್ಯಾಗ ಸರಿಗೆ ಸರ ಹಾಕೊಂಡ್ ಅಡ್ಡಾಡಕತ್ತೀವನ? ಕೈ ತುಂಬ ಮೈ ತುಂಬ ಗಾವಂಗ ಬಂಗಾರ ಬಡಿಸ್ಕೊಂಡ್ ಅಡ್ಡಾಡಕತ್ತೀವು? ಏನ್ ದಿನ ಅಮೃತನ ತಿಂತೀವನ ತಂಗಿ? ನೋಡ್ ತಂಗಿ, ದಾರಿ ಬಟ್ಟಿ ಹಿಡಿದು ಮಾತಾಡು. ಸೂರ್ಯ, ಈಗ ಇರೋ ಮಟ ನಾನು ನನ್ನ ಹೆಸರಲ್ಲೇ ನಿಮ್ಮ ಅಪ್ಪನ ಹೆಸರಲ್ಲೇ ಆಸ್ತಿ ಐತಿ. ನಾವು ನಮ್ಗ ಸಾಯಂಕಾಲಕ್ಕ ಅಣ್ಣ ತಮ್ಮಗ ಇಬ್ರು ಅರ್ಧ ಅರ್ಧ ಪಾಲು ಮಾಡಿ ಸತ್ತೋಕ್ಕಿವ್. ಈಗ ನಾವಿರೋ ಮಟ ಯಾರಿಗೂ ಕೊಡಂಗಿಲ್ಲಪ್ಪ. ಸುಮ್ಮನೆ ಮಾತಾಡಿದಷ್ಟು ಅವು ಹಂಗ ಜಗಳ ಜೋರಾಕ್ಕವು. ನಾನೊಂದು ಮಾತಾಡಿ ನೀನೊಂದು ಮಾತಾಡ ಅಂತೇಳಿ ತಮ್ಮ, ಇದನ್ನ ನನ್ನ ಮುಂದೆ ಈ ಬ್ಯಾರೆ ಆಗೋ ಸುದ್ದಿ ಹೊಲ ಮಾರೋ ಸುದ್ದಿ ನನ್ನ ಮುಂದೆ ಮಾತಾಡ್ದಂಗ ನಿಮ್ಮ ಅಪ್ಪನ ಮುಂದೆ ಮಾತಾಡಿದೆ ಅಂದ್ರೆ ನಿಮ್ಮ ಅಪ್ಪ ಮತ್ತ ಅದು ಏನು ಮಾಡ್ತಾನೆ ನನಗೆ ಗೊತ್ತೇ ಇಲ್ಲ.
ಹಂಗಲ್ ಬಿ ಅವ ಅಲ್ಲ, ಅಲ್ಲಿ ಮನೆ ಕಟ್ಸಿದ್ರ, ಈಗ ದೊಡ್ಡ ಸಿಟಿಯಾಗ ಮನೆ ಕಟ್ಸಿದ್ರ ಅಲ್ಲೇ ನೀವು ಬಂದಿರ್ಬೋದಲ್ಲ ನಮ್ಮ ಕೂಡ, ಹೌದಿಲ್ ಬೇ ಅವ್ವ? ಅದು ನಮ್ದ ಆಗುತ್ತಿಲ್ಲ, ನಮಗೆ ಇಲ್ಲಿ ಬಂದು ಸೆಟ್ಲ್ ಆಗಕ್ಕೆ ಆಗಂಗಿಲ್ಲ ಬೇ.
ಹಂಗಂತೇಳಿ ಬಂಗಾರದಂತ ಹೊಲ ಮಾರಕ್ಕಾಗತ್ತನ ತಮ್ಮ? ಆ ಹೊಲ ಹಿಡಿಬೇಕಂದ್ರೆ ನಾವ್ ಎಷ್ಟು ಕಷ್ಟಪಟ್ಟಿವಿ ಅನ್ನೋದು ನಿಮ್ಗೆ ಏನಾರ ಗೊತ್ತೈತೇನ? ನಿಮ್ಮಪ್ಪ ಆ ಒಡ್ ಹೊತ್ತೇನೆ ಅಪ್ಪ ಆಟ್ ಹೊಲ ಹಿಡಿಬೇಕಂದ್ರ ನಿಮ್ಮ ಅಜ್ಜ ಮುತ್ಯಾರೇನು ಗಾವಂಗ ಗಳಿಸಿಟ್ಟು ಹೋಗಿದ್ದಿಲ್ಲ. ನಾನು ಯಪ್ಪ ಹಣ್ಣಿ ಪಲ್ಯ ತಿಂದು ಬಾಳೆ ಮಾಡಿ ಇಲ್ಲಿ ಇಷ್ಟೆಲ್ಲ ಬೆಳೆಸೀವಿ, ಇಷ್ಟೆಲ್ಲ ಮಾಡೀವಿ, ಕಾಸಿ ಕಾಸಿ ಕೂಡಿಟ್ಟು ಅದಕ್ಕೆ ಹೊಲ ಹಿಡ್ದೀವಿ. ನೀವು ಇವತ್ತಿನ ದಿನ ಮಾರ್ಕೊಂಡು ತೂರ್ಕೊಂಡು ಹೊಕ್ಕಿನಿ ಅಂದ್ರೆ ನಮಗೆ ಹೆಂಗ ಆಗ್ಬಾರ್ದು? ನೋಡಪ್ಪ, ಈಗ ಮೈಕೈಯಾಗ ಶಕ್ತಿ ಐತಿ, ಇನ್ನೂ ಸಣ್ಣ ವಯಸ್ಸು, ಹಾ ದುಡೀರಿ, ಮಾಡ್ಕೊರಿ, ಆಸ್ತಿ ಅಂತೀರಲ್ಲ ಮಾಡ್ಕೊರಿ. ಹಿರಿಯರು ಮಾಡಿದ ಆಸ್ತಿನ ಕಳಿಬಾರ್ದಪ್ಪ. ಹ್ಮ್ ನಾನು ಹೇಳ್ತೀನಿ, ನಿಮ್ಮ ಅಪ್ಪನ ಎದುರಿಗೆ ಇದನ್ನ ಮಾತಾಡಕ್ ಹೋಗ್ಬೇಡ. ನಿಮ್ಮ ಅಪ್ಪನ ಎದುರಿಗೆ ಮಾತಾಡಿದೆ ಅಂದ್ರೆ ಮತ್ತೆ ಭಾಳ ಹೊಲಸಾಗತ್ತೆ ನೋಡಿದು. ನಾವು ಬಂದಿರೋ ಕೆಲಸನ ಆಗ್ಲಿಲ್ಲ ಸೂರ್ಯ, ಇವ್ರು ಕೊಡ್ಲಿಕ್ಕಂದ್ರೆ ಏನಾಯ್ತು? ಕಾನೂನು ರೀತಿ ಹೆಂಗ್ ತಗೋಬೇಕಂತ ನಮಗೂ ಗೊತ್ತು.
ಏಯ್, ನೀ ಸುಮ್ಮನೆ ಇರು, ನಾ ಮಾತಾಡಕತ್ತಿಲ್ಲ, ಅವನ್ ಕೂಡ ನಿಂದೇನು?
ಯಾಕೆ ಹಿಂಗತಿ ಅಂತಿ? ನಾನು ನಿನ್ನ ಹೆಂಡತಿ ಹೌದಿಲ್ಲ? ನನಗೂ ಮಾತಾಡೋ ಅಧಿಕಾರ ಐತಿ, ಮಾತಾಡ್ತೀನಿ.
ನೀ ಸುಮ್ಮನೆ ಹೋಗ, ನಾನು ಎಲ್ಲ ಮಾತಾಡ್ತೀನಿ ಹೋಗ. ಯವ್ವ, ಸ್ವಲ್ಪ ಅರ್ಥ ಮಾಡ್ಕೋಬೇ. ಅಪ್ಪಗ ನೀನ ಹೆಂಗಾರ ಮಾಡಿ ಹೇಳಲ್ಲ. ಅಲ್ಲ, ಈಗ ಶಂಕರನ ಹತ್ರ ರೊಕ್ಕ ಇದ್ರ ಆ ಹೊಲ ಅವನ ಹಿಡ್ಕೊಂಬಿಡ ಅಂತೇಳಿ ಆ ರೊಕ್ಕ ನಮಗೆ ಕೊಟ್ಬಿಟ್ಟು ಹ್ಮ್, ಹೊಲನೂ ಕಳ್ದಂಗೆ ಆಗಂಗಿಲ್ಲ, ಹೌದಿಲ್ಲ ಬೇವ?
ಏ ತಮ್ಮ, ನಂದು ಪಿತ್ತ ನೆತ್ತಿಗೇರೋಕ್ಕಿಂತ ಮುಂಚೆ ಬಾಯ ಮುಚ್ಕೊಂಡ್ ಸುಮ್ಮನೆ ಹೋಗು.